Krishnadevaraya ಹೇಗಿದ್ದ ಅನ್ನೋದು ನಮಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಪೇಸು ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅವನು ಹೆಂಗಿದ್ದ ಅಂತ ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅದರಿಂದಷ್ಟೇ ನಮಗೆ ಗೊತ್ತು.
ಬರ್ದಿರೋದು.
ಹಾಂ, ಇಲ್ಲಾಂದರೆ ನೀವು ಜನಸಾಮಾನ್ಯರ ಹತ್ರ ಹೋಗ್ಬಿಟ್ರೆ ರಾಜ್ಕುಮಾರ್ ಅನ್ಕೊಂಡ್ಬಿಡ್ತಾರೆ ಅವ್ರು. ದೇವರಿಗೆ ಸಂಬಂಧ ಪಡಲಾರದ್ದೇನು ಬರಿಬಾರ್ದು ಅನ್ನೋದು ಬಂದಿರೋದ್ರಿಂದ ನಾವು ಮನುಷ್ಯ ಸಂಬಂಧದ ಸಂಗತಿಗಳನ್ನು ಬರೆಯೋಕೆ ತುಂಬ ಹಿಂಜರಿದಿದ್ದೀವಲ್ವಾ. ಅದರಿಂದ ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ಕಡಿಮೆ. ನಮ್ಮ ಭಾರತೀಯ ಸಾಹಿತ್ಯಗಳಲ್ಲಿ, ಅದರಲ್ಲೂ ಕನ್ನಡದ ಸಾಹಿತ್ಯಗಳಲ್ಲೊಂದು ಸಮಸ್ಯೆ ಏನಪ್ಪ ಅಂತಂದರೆ, ವಾಸ್ತವ ಮಾರ್ಗವನ್ನೇ ಬಳಸಬೇಕು ಅಂತ. ಅಂದರೆ ಒಂಥರ ಅನುಭವಗಳನ್ನೇ ಬರ್ಕೊತಾ ಹೋಗ್ಬೇಕಾದ ಹಾಗೇನಿಲ್ಲ.
ಬರ್ಕೊಂತ ಹೋಗ್ಬೇಕು.
ಅದರಿಂದ ಏನು ಮಾಡ್ತಾರೆ ಅಂದರೆ, ತಮಗೆ ಅನುಭವ ಆಗದೆ ಏನೇನೂ ಬರೆಯೋಕ್ಕೆ ಹೋಗಲ್ಲ ಎಷ್ಟೋ ಜನ. ಅದರಿಂದ ಮೊದಲು ಏನು ಮಾಡಬೇಕಂದ್ರೆ, ನನಗೆ ಗೊತ್ತಿದ್ದನ್ನೇ ನಾ ಬರಿತೀನಿ ಅನ್ನೋದ್ರಿಂದ ಹೊರಗೆ ಬರಬೇಕು.
ಸರ್, ಇವಾಗ ನಮ್ಮ ಕನ್ನಡ ಸಾಲತ್ತೆಯವ್ರು ಬರ್ದಿರೋದು ಮತ್ತೆ ಒಂದಷ್ಟು ರೆಫರೆನ್ಸ್ ನಮ್ಮ ಹಂಪಿ ಬಗ್ಗೆ ನಾವು ಎಲ್ಲಿ ರೆಫರೆನ್ಸಸ್ಗಳಾಗ್ಲಿ ಕೆಲವು ವಿಚಾರಗಳು, ಈಗ ಶಾಸನಗಳದ್ದು ಎಕ್ಸಾಂಪಲ್ಗಳು ಕೊಟ್ರಿ, ತುಂಬಾ ಇಂಪಾರ್ಟೆಂಟ್ ಆಕ್ಚುಲಿ ಅದು.
ಹ್ಞೂ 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 ಹ್ಞೂ
ಇವಾಗ ಓದೋರ್ಗೂ ಕೂಡ ಅದನ್ನ ನೋಡಿದಾಗ ಇನ್ನೊಂದು ಬೇರೆ ಪರ್ಸ್ಪೆಕ್ಟಿವ್ ಓಪನ್ ಆಗುತ್ತೆ, ಬರುತ್ತೆ.
ಹ್ಞೂ ಬರುತ್ತೆ ಬರುತ್ತೆ.
ಸೊ ಇದೇ ರೀತಿ ಈಗ ನಿಮ್ಗೆ ಪೋರ್ಚುಗಲ್ ವಿಚಾರಕ್ಕೆ ಬಂದಾಗ ನಮ್ಗೆ ಲಿಸ್ಬನ್ ಇದನ್ನೆಲ್ಲ ನೀವು ತಗೊಂಡಿರೋದಾಗ್ಲಿ, ಇಲ್ಲಿಗೆ ತೇಜೋ ತುಂಗಭದ್ರನ ಹೆಂಗ್ ತಗೊಂಡಿದ್ರು, ಅಲ್ಲಿ ಒಂದು ನದಿನ ತಗೊಂಡಿದ್ರು.
ಹಾಂ ಹ್ಞೂ
ಯಾಕೆ ನಾವು ಯಾವುದೇ ಸಾಮ್ರಾಜ್ಯಗಳು ಎಲ್ಲವೂ ನಮ್ಗೆ ಒಂದು ನದಿ ತೀರದಲ್ಲೇ ಕಾಣಿಸುತ್ತೆ ಅನ್ನೋ ರೀತಿ ನೋಡ್ತೀವಲ್ಲ.
ಅಲ್ಲಿ ಏನಂದರೆ, ಆ ಕಥೆಯನ್ನು ನೋಡಿದಂಥ ಸಾಕ್ಷಿಗಳು ಯಾರು ಅಂತ ಬೇಕಾಗತ್ತೆ ನಮಗೆ, ಒಂಥರ ಸಾಕ್ಷಿ ಬೇಕಲ್ಲ. ಸೊ ಇಲ್ಲ ಪರ್ವತಗಳಿರಬೇಕು, ಇಲ್ಲ ನದಿಗಳಿರಬೇಕು ನಿರಂತರ.
ಇಲ್ಲ, ನದಿ ನಿರಂತರವಾಗಿರುವಂಥದ್ದು ಮಾತ್ರ ಸಾಕ್ಷ್ಯಗಳು.
ನನಗೇನು ಅನಿಸಿತು ಅಂದರೆ, ಹಂಪಿಯ ಕಲ್ಲುಗಳನ್ನು ತಗೊಳ್ಳೋಣ ಅಂದ್ಕೊಂಡಿದ್ದೆ ಶುರುವಿನಲ್ಲಿ.
ಹಾ ಹಾ,
ಬೇರೆ ಬೇರೆ ಕಲ್ಲುಗಳು ಒಂದೊಂದೇ ಕತೆ ಹೇಳುತ್ತೆ ಅಂತ ನನ್ನ ತಲೆಯಲ್ಲಿತ್ತು. ಯಾಕಂದರೆ ಆ ಕಲ್ಲು ಕೃಷ್ಣದೇವರಾಯ ನೋಡಿದ ಕಲ್ಲೇ ನಾನು ಇವತ್ತು ನೋಡ್ತಾ ಇರಬೇಕು, ಅಷ್ಟು ವ್ಯತ್ಯಾಸ ಆಗಿರ್ಲಿಕ್ಕಿಲ್ಲ.
ಕರೆಕ್ಟ್, ನಿಜ ನಿಜ,
ಕಲ್ಲುಗಳು ಒಂದು 500 ವರ್ಷದಲ್ಲಿ ಬದಲಾಗಲ್ಲ.
ಹೌದು ಹೌದು,
ಸೊ ಆಗ್ತವವು ಕ್ರಮೇಣ, ಬಟ್ 500 ವರ್ಷದಲ್ಲಿ ಆಗಲ್ಲ, ಕಲ್ಲುಗಳು ಬದಲಾಗಲ್ಲಲ್ಲ.
ಅವು ಸಾವಿರಾರು ವರ್ಷ ತಗೊಳುತ್ತೆ.
ಅದಕ್ಕೆ ಹಾಗೆಲ್ಲ ಯೋಚನೆ ಮಾಡಿದೆ ನಾನು ಆ್ಯಕ್ಚುಲಿ. ಅಥವಾ 100 ವರ್ಷ ಅಂದರೆ ಅರಳಿ ಮರ ಇದೆ ಅಲ್ಲ, ಅರಳಿ ಮರ 100,000 ವರ್ಷ ಬದುಕುತ್ತಲ್ಲ.
ಹೌದು, 1000 2000 ವರ್ಷದ ಇತಿಹಾಸಗಳೆಲ್ಲ ಇದೆ. ಹೌದು,
ಸೊ ಅದಕ್ಕೊಂದು ಅರಳಿ ಮರ ಅಂತ ಒಂದು ಕತೆ ಕಟ್ಕೊಡೋಣ. ಇವಾಗ ಬುದ್ಧನ ಅರಳಿ ಮರದ್ದಿದ್ದಲ್ಲ ನಮಗೆ, ಅದಕ್ಕೆ ಯಾವಾಗಲೂ ನಾವು ಅರಳಿ ಮರಕ್ಕೆ ಬಹಳ ಮುಖ್ಯ, ಬೋಧಿಗೆ ಬಹಳ ಪ್ರಾಮುಖ್ಯತೆ ನಮ್ಮಲ್ಲಲ್ವ.
ಕರೆಕ್ಟ್, ಬೋಧಿ ವೃಕ್ಷ, ಕರೆಕ್ಟ್.
ಅರಳಿ ವೃಕ್ಷಕ್ಕೆ ಅಶ್ವತ್ಥ ವೃಕ್ಷ ಅಂತೂ ಹೇಳ್ತೀವಿ ಅದನ್ನು. ಸೊ ಅದನ್ನು ನಾವು ತಗೊಳ್ಳೋಣ ಅಂದ್ಕೊಂಡಿದ್ದೆ ನಾನು. ಆಮೇಲೆ ಕಡೆಗೆ ನದಿಗಳಿಗೆ ಇಟ್ಕೊಂಡೆ ನಾನು. ಬಟ್ ಪೋರ್ಚುಗೀಸ್ನವ್ರದ್ದು ಏನಾಗುತ್ತೆ ಅಂದರೆ, ಅವರು ವೆಸ್ಟರ್ನರ್ಸು ನಮಗಿಂತ ಬೆಟರ್. ಅವರು ಎಲ್ಲ ಡಾಕ್ಯುಮೆಂಟ್ ಮಾಡಿ ಇಟ್ಟಿದ್ದಾರೆ. ಅವರು ನಮ್ಮ ಥರ ಒದ್ದಾಡಿಲ್ಲ ಅವರು.
ಕರೆಕ್ಟ್, ಅವರು
ಅಂದರೆ ನಮ್ಮಲ್ಲಿ ನಿಮಗೆ ಕೃಷ್ಣದೇವರಾಯ ಹೇಗಿದ್ದ ಅನ್ನೋದು ನಮಗೆ ಇವತ್ತಿನವರೆಗೂ ಗೊತ್ತಿಲ್ಲ.
ಸರಿಯಾಗಿ ಗೊತ್ತಿಲ್ಲ. ಹೌದು,
ಸುಮ್ಮನೆ ಇವನು ಪೇಸು ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅವನು ಹೆಂಗಿದ್ದ ಅಂತ ಒಂದು ಡಿಸ್ಕ್ರಿಪ್ಷನ್ ಕೊಡ್ತಾನೆ, ಅದರಿಂದಷ್ಟೇ ನಮಗೆ ಗೊತ್ತು.
ಬರ್ದಿರೋದು.
ಹಾಂ, ಇಲ್ಲಾಂದರೆ ನೀವು ಜನಸಾಮಾನ್ಯರ ಹತ್ರ ಹೋಗ್ಬಿಟ್ರೆ ರಾಜ್ಕುಮಾರ್ ಅನ್ಕೊಂಡ್ಬಿಡ್ತಾರೆ ಅವರು, ಕೃಷ್ಣದೇವರಾಯ ಅಂದರೆ.
ಕರೆಕ್ಟ್.
ರಾಜ್ಕುಮಾರ್ ಹಂಗೇನು ಇರಲಿಲ್ಲ ಅವನು ಕುಳ್ಳ ಸ್ವಲ್ಪ, ಸ್ಥೂಲ ದೇಹ, ಒಂದು ಮುಖದಲ್ಲಿ ಇದು ಕಲೆ, ಸಿಡುಬಿನ ಕಲೆ ಅಂತ ಹೇಳ್ತಾರೆ ಅದನ್ನು.
ಹೌದು, ಚುಕ್ಕೆಗಳಿದ್ವು ಅಂತ, ಸಿಡುಬಿನ ಕಲೆಗಳಿದ್ವು. ಹಾ,
ಸಿಡುಬು ಬಂದಿತ್ತು ಅನ್ಸುತ್ತೆ, ಅದರದ್ದು ಕಲೆ, ದೇವಿ ಬರೋದು ಅಂತ ಹೇಳ್ತಾರಲ್ಲ ಚಿಕನ್ನಲ್ಲಿ, ಆ ಥರದ್ದು ಏನೋ ಬಂದೇನೋ ಆಗಿರ್ಬೇಕದು, ಆ ಥರದ್ದು ಬಂದು ಕಲೆಗಳಾಗಿದೆ ಅದು ಸಿಕ್ಕಾಪಟ್ಟೆ ಅವನಿಗೆ. ಬಟ್ ನೋಡೋಕೆ ಚಂದ ಇದ್ದ ಅವ್ನು, ನೋಡೋಕ್ಕೆ ಗೌರವಯುತವಾಗಿದ್ದ. ಆಮೇಲೆ ಅವ್ನು ಕಪ್ಪು, ಇದಲ್ಲ ಬಿಳಿಯ, ರಾಜ್ಕುಮಾರ್ ಬಿಳಿಯ ಬಣ್ಣವೂ ಅಲ್ಲಲ್ಲ.
ಕರೆಕ್ಟ್.
ಬಟ್ those all the ವಿವರಗಳು ನಾವು ಇಷ್ಟು ಇಂಡೈರೆಕ್ಟಾಗಿ ತಗೊಳ್ತಾ ಇದ್ದೀವಿ. ಬಟ್ ಅದೇ ಪೀರಿಯಡ್ದು ವಾಸ್ಕೋಡಿಗಾಮ ಹೇಗಿದ್ದ ಅಂತ ಅವರು ರೇಖಾಚಿತ್ರ ಬರೆದಿಟ್ಟಿದ್ದಾರೆ.
ಮೋಸ್ಟ್ಲಿ ಅವರು ಹುಟ್ಟಿದ್ರಿಂದ ಸಾಯೋವರೆಗೂ ಸ್ಟೋರಿ ಇರುತ್ತೆ ಅನ್ಸುತ್ತೆ.
ಅವರಿಗೆ ಹಿಸ್ಟ್ರಿ ಬಹಳ ಇಂಪಾರ್ಟೆಂಟ್ ಆಗಿತ್ತು.
ಕರೆಕ್ಟ್, ನಿಜ ನಿಜ.
ಇದು ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ಭಾರತದಲ್ಲಿ ಎಸ್ಪೆಷಲಿ ದೇವರಿಗೆ ಸಂಬಂಧಪಡಲಾರದ್ದೇನು ಬರಿಬಾರ್ದು ಅನ್ನೋದು ಬಂದಿರೋದ್ರಿಂದ ನಾವು ಮನುಷ್ಯ ಸಂಬಂಧದ ಸಂಗತಿಗಳನ್ನು ಬರೆಯೋಕೆ ತುಂಬ ಹಿಂಜರಿದಿದ್ದೀವಲ್ವ, ಅದರಿಂದ ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ಕಡಿಮೆ.
ಹ್ಮ್.
ಅಲ್ಲಿ ನೀಟಾಗಿ ಬರೆದಿಟ್ಟಿದ್ದಾರೆ ಹೆಂಗಿದ್ದ ವಾಸ್ಕೋಡಿಗಾಮ ಚಿತ್ರಗಳು ಸಿಗುತ್ತೆ ನಮಗೆ ಇವತ್ತಿಗೂ.
ಹ್ಮ್.
ಅಂದರೆ ಒಬ್ಬರು ಬರೆದಿರ್ತಾರೆ, ಅಷ್ಟು ವರ್ಷ ಇಟ್ಕೊಳ್ಳೋಕ್ಕಾಗಲ್ಲ ನಮಗೆ, 500 ವರ್ಷಗಳು ಇಟ್ಕೊಳ್ಳೋಕ್ಕಾಗಲ್ಲ.
ಕರೆಕ್ಟ್ ಕರೆಕ್ಟ್.
ಬಟ್ ರೀಪ್ಲಿಕೇಟ್ ಆಗ್ತಾ ಬಂದಿರುತ್ತೆ, ಬೇರೆ ಬೇರೆ ಇನ್ನೊಬ್ಬರು ಇನ್ನೊಂದು ಅದನ್ನು ರೀಪ್ಲೇ ಮಾಡಿರ್ತಾರೆ, ಮತ್ತೊಂದು ಮಾಡಿರ್ತಾರೆ, ಹಾಗೆ ಕಾಪಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲ.
ಹೌದು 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 ಹೌದು. ತರ್ಜುಮೆ ಆಗ್ತಾ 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 ಬಂದಿರುತ್ತೆ.
ಹಾಂ, ಬಂದಿರುತ್ತೆ, ಅವರೆಲ್ಲ ಅಷ್ಟು ಚೆಂದ ಮಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲರೂ. ಸೊ ಅದರಿಂದ ನನಗೆ ಅದ್ರದ್ದು ಏನೂ ಕಷ್ಟವೇ ಆಗಲಿಲ್ಲ.
ಹ್ಮ್.
ನಾನೇನು ಅಂದ್ಕೊಂಡೆ ಪೋರ್ಚುಗೀಸ್ ಕಷ್ಟ ಆಗುತ್ತೆ ನಂಗೆ ಬರೆಯೋದಕ್ಕೆ ಅಂದ್ಕೊಂಡೆ, ಪೋರ್ಚುಗೀಸ್ ಕಷ್ಟವೇ ಆಗಲಿಲ್ಲ, ಯಾಕಂದ್ರೆ ಎಲ್ಲ ಡಾಕ್ಯುಮೆಂಟೇಷನ್ ಇದೆ. ನಾನು ಈವನ್ ಆ ಇದಿದೆಲ್ಲ ಅವನು ಬೆಲ್ಲನ ಅಪ್ಪ ಅದು ನೋಡ್ಬಿಟ್ಟು ಇದು ಮಾಡ್ತಾನಲ್ಲ,
ಹ್ಮ್. ಹೌದು
ಎಲ್ಲಿ ಒಂದು ಬಿಸಿಲಿನ ಕೋಲು ಬೀಳುತ್ತಲ್ಲಿ ಚರ್ಚೊಳಗೆ.
ಹೌದೌದು.
ಚರ್ಚೊಳಗೆ ಇವರೆಲ್ಲ ಕ್ಯಾಥಲಿಕ್ಸ್ ಎಲ್ಲ ಒಂದು ದೇವರು ಇದಾಗ್ಬಿಟ್ರು ಅಂತ ಎಷ್ಟು ಇದು ಮಾಡಿಬಿಟ್ಟು ಆ ದೇವ್ರ ಪ್ರತ್ಯಕ್ಷ ಆಗ್ಬಿಟ್ಟು ಇವನು ಅದ್ರ ಬಗ್ಗೆ ಇದು ಮಾಡ್ತಾನೆ, ಕಾಮೆಂಟ್ ಮಾಡ್ತಾನೆ, ಆ ಸೂರ್ಯ ಆಗೋದ್ರ ಬದಲು ಹೋಗ್ಬಿಟ್ಟು ಇದು ಪ್ಲೇಗ್ ನಿಲ್ಲಿಸ್ಬೋದಲ್ಲ ನಿಮ್ಮ ದೇವರು ಅಂತಾನೆ.
ದೇವರು ದೇವರೇ ಬಂದು. ಹೌದೌದು.
ಸೊ ಅದು ನನಗೆ ತುಂಬ ಕಾಡಿ, ಅಂದರೆ ಅದು ದಾಖಲಾಗಿದೆ ಅಲ್ಲಿ. ಅಂದರೆ ಯಾರು ಅಂತ ದಾಖಲಾಗಿಲ್ಲ, ಯಾರೋ ಒಬ್ಬ ಹಂಗೆ ಅಂದಿದ್ದಕ್ಕೆ ಅವರು ಆ ಮೊಂಬತ್ತಿಗಳನ್ನು ಇಡುವ ಸ್ಟ್ಯಾಂಡ್ ಇದೆಯಲ್ಲ ಅದರಿಂದ ಕೊಂದರು ಅವನ್ನ ಅಂತ ಬರುತ್ತೆ.
ಹಾ ಹಾ ಹಾ.
ಅದರಿಂದನೇ ಶುರುವಾಗಿದ್ದು, ರಕ್ತಪಾತ ಶುರುವಾಗಿದ್ದು. ನನಗೆ ಆ ಪಾತ್ರ ಬೆಲ್ಲನಪ್ಪ ಅನಿಸ್ತು ನನಗೆ, ಇವನು ಬರಬೇಕು, ಇವನು ಬೆಲ್ಲನಪ್ಪನಾಗಬೇಕು ಇವನು ಅಂತ.
ಹ್ಮ್. ಸೊ
ಸೊ ಹೀಗೆ ಓದ್ತಾ ಓದ್ತಾ ಎಲ್ಲೆಲ್ಲೋ ಎಲ್ಲೆಲ್ಲೋ ದಕ್ಬಿಡ್ತವೆ ಪಾತ್ರಗಳು ನನಗೆ.
ಅಂದ್ರೆ ನಮ್ಗೆ ನಾನೇನು ಕೇಳಿದೆ ಅಂದ್ರೆ, ಜನರಲ್ ಆಗಿ ನಮ್ಮಲ್ಲಾದ್ರೆ ಸುತ್ತಮುತ್ತ ಹರಿದಾಡೋ ವಿಚಾರಗಳು, ಮತ್ತೆ ನೀವು ಕೂಡ ವಿಜಯನಗರದವರೇ, ಇವತ್ತಿಗೆ ಅದು ನೀವು ಬಳ್ಳಾರಿ ಬಳ್ಳಾರಿ ಅಂತ ನಾವೇನ್ ಹೇಳ್ತೀವಿ, ಸಂಡೂರವರೇನೆ.
ಹ್ಞೂ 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 ಹ್ಞೂ
ನೀವು ಬಾಲ್ಯದಿಂದಲೂ ಒಂದಷ್ಟು ಜಾನಪದನೋ ಅಲ್ಲಿಯ ಕಥೆಗಳನ್ನು ಒಂದಷ್ಟು ಕೇಳ್ಕೊಂಡು ವಿಜಯನಗರ ನಿಮ್ಗೊಂದಷ್ಟು ಆಪ್ತ ಆಗಿರುತ್ತೆ.
ಹ್ಞೂ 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 ಹ್ಞೂ
ಬಟ್ ಪೋರ್ಚುಗೀಸ್ನ ನೀವು ಹೇಳಿದ್ದು ತುಂಬಾ ಖುಷಿಯಾಗಿದ್ದ ವಿಚಾರ. ನಮ್ ಜನರಲ್ ಆಗು ಎಲ್ಲ ಕಡೆ ಹೇಳ್ಕೊತೀವಿ, ಅವ್ರಿಗಿರುವಷ್ಟು ಇತಿಹಾಸದ ಮೇಲಿರೋ ಒಲವು ನಮ್ಮಲ್ಲಿಲ್ಲ ಅಂತ.
ಹ್ಞೂ
ಸೊ ಅಲ್ಲಿದಾಗಾದ್ರೆ ನಿಮ್ಗೆ ಎಲ್ಲಾ ಪುಸ್ತಕಗಳು ಡೀಟೇಲ್ಡ್ ಆಗಿ ನೀವೀಗ ಇಲ್ಲೇನ್ ಚಿತ್ರಿಸಿದೀರಾ ಅದೆಲ್ಲ ಇನ್ನೂ ಎವಿಡೆಂಟಲ್ ಆಗಿರುವಂತ ವಿಷಯಗಳೇ ಅದ
ಓದಿದ್ದು ಅಲ್ಲಿ ಇನ್ನೂ ಚೆನ್ನಾಗೇ ಇದೆ. ಬಟ್ ಒಂದೇನು ಗೊತ್ತಾ, ನಮ್ಮ ಭಾರತೀಯ ಸಾಹಿತಿಗಳಲ್ಲಿ, ಅದರಲ್ಲೂ ಕನ್ನಡದ ಸಾಹಿತ್ಯಗಳಲ್ಲೊಂದು ಸಮಸ್ಯೆ ಏನಪ್ಪ ಅಂತಂದರೆ, ವಾಸ್ತವ ಮಾರ್ಗವನ್ನೇ ಬಳಸಬೇಕು ಅಂತಂದರೆ ಒಂಥರ ಅನುಭವಗಳನ್ನೇ ಬರ್ಕೊತಾ ಬೇಕಾದ ಹಂಗೇನಿಲ್ಲ.
ಬರ್ಕೊಂಡು. ಹೌದು,
ಅದರಿಂದ ಏನು ಮಾಡ್ತಾರೆ ಅಂದರೆ, ತಮಗೆ ಅನುಭವ ಆಗದೆ ಏನೇನೂ ಬರೆಯೋಕ್ಕೆ ಹೋಗಲ್ಲ ಎಷ್ಟೋ ಜನ.
ಕರೆಕ್ಟ್
ಅದು ಮಹಾ ಸುಳ್ಳು. ನಿಮಗೆ ನಮ್ಮ ಕಲ್ಪನೆ ಎಷ್ಟು ದೊಡ್ಡದಾಗಿರುತ್ತೆ ಅಂತಂದರೆ, ನಾವು ಏನೆಲ್ಲ ಸೃಷ್ಟಿಸ್ಬೋದು, ಮನುಷ್ಯ ಏನೆಲ್ಲ ಸೃಷ್ಟಿಸ್ಬೋದು ನನ್ನ ಪ್ರಕಾರ.
ಕರೆಕ್ಟ್
ಅದರಿಂದ ಮೊದಲು ಏನು ಮಾಡಬೇಕಂದ್ರೆ, ನನಗೆ ಗೊತ್ತಿದ್ದನ್ನೇ ನಾ ಬರಿತೀನಿ ಅನ್ನೋದ್ರಿಂದ ಹೊರಗೆ ಬರಬೇಕು. ಅದು ನಿಜವಾದ ಸೃಜನಶೀಲ ಲೇಖಕ ಮಾಡಬೇಕಾದಂಥ ಮೊದಲನೇ ಕೆಲಸ.
ಕರೆಕ್ಟ್
ನನಗೆ ಗೊತ್ತಿದ್ದನ್ನು ನಾನು ಬರಿತೀನಿ ಅನ್ನೋರು ಅವರು ಅಂಕಣಕಾರರು ಅಥವಾ ಈ ನಾನ್ ಫಿಕ್ಷನ್ ರೈಟರ್ಸ್ ಅವರೆಲ್ಲರೂ.
ಅದು ಕೆಲಸ ಆಗ್ಬಿಡತ್ತೆ, ಅದು ಆರ್ಟ್ ಆಗೋದೇ ಇಲ್ಲ
ಫಿಕ್ಷನ್ ರೈಟರ್ ನಾನು ಏನು ಬೇಕಾದ್ರೂ ಸೃಷ್ಟಿಸಬಲ್ಲೆ.
ಅದ್ರ ಬಗ್ಗೆ.
ಕುಮಾರವ್ಯಾಸ ಬರಿತಾನಲ್ಲ, ಹಿಮಾಲಯದ ಬಗ್ಗೆ ಬರಿಬೇಕಂದ್ರೆ ಅವನಿಗೆ ಯಾವ ಸಂಕೋಚವೂ ಇಲ್ಲ ಅವನಿಗೆ. ಅವನು ಕುಮಾರವ್ಯಾಸ ಏನು ಮಾಡ್ತಾನೆ, ಹಿಮಾಲಯದ ವರ್ಣನೆಯಲ್ಲಿ ಹಿಮಾಲಯದಲ್ಲಿ ಸಾಕಷ್ಟು ತೆಂಗಿನ ಮರಗಳಿದ್ವು, ಸಾಕಷ್ಟು ಹಲಸಿನ ಮರಗಳಿದ್ವು, ಸಾಕಷ್ಟು ಅಡಿಕೆ ಮರಗಳಿದ್ವು.
ಹ್ಮ್ ಹ್ಮ್ ಹ್ಮ್
ಆ ಕಾಂಡವನದ ಮೇಲೆ ಅವೆಲ್ಲ ಸುಟ್ಟೋಗ್ತವೆ. ಆ್ಯಕ್ಚುಲಿ ಅಡಿಕೆ ಮರ ಸುಟ್ಟೋಗುತ್ತೆ. ಅಂದರೆ ಅವನು ತನ್ನದೇ ಆದ ಕಲ್ಪನೆಯ ಕಾಡನ್ನು ಕಟ್ಟಿಕೊಡ್ತಾ ಇದ್ದಾನೆ ಅವನು. ಅವನು ನೋಡಿರೋದೇನಪ್ಪ, ಅವನು ನೋಡಿರೋದು ಹಂಪಿ ಸುತ್ತಮುತ್ತ ಇವೆಲ್ಲ ತುಂಬ ಇದ್ವು ಅವಾಗ.
ಹ್ಮ್
ಇವಾಗ ಅಡಿಕೆ ಇಲ್ಲ ಆ್ಯಕ್ಚುಲಿ ಹಂಪಿಯ ಸುತ್ತಮುತ್ತ. ಆವಾಗ ವಿಪರೀತ ಅಡಿಕೆ ಬೆಳೆದಿದ್ದಾರೆ ಹಂಪಿಯ ಸುತ್ತಮುತ್ತ.
ಕರೆಕ್ಟ್.
ಅಡಿಕೆ, ಹಲಸು, ಬಾಳೆ ಇವೆಲ್ಲ ನಮ್ಮ ಬೆಳೆಗಳವೆಲ್ಲ ಅಲ್ಲಿ ಹಂಪಿಯ ಸುತ್ತಮುತ್ತ ಇದ್ದ. ಆ ಗಿಡಗಳೆಲ್ಲ ಸುಟ್ಟೋದು ಒಂದು ಬರೀತಾನೆ ಪಾಪ ಕುಮಾರವ್ಯಾಸ. ಯಾಕೆಂದರೆ ಅವನಿಗೆ ಗೊತ್ತಿಲ್ಲ ಹಿಮಾಲಯ ಹೇಗಿದೆ ಅಂತ ಗೊತ್ತಿಲ್ಲ. ಅದು ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು. ಸೊ ಆ ಮಟ್ಟದಲ್ಲಿ ಧೈರ್ಯ ಬೇಕು ನನಗೆ. ನಾನು ಏನೇ ಆದರೂ ನನ್ನ ಕಲ್ಪನೆಯಲ್ಲಿ ಕಟ್ಟಿಕೊಡ್ತೀನಿ ನಿಮಗೆ, ನನಗೆಲ್ಲ ನಾನೇ ಸ್ವಂತ ಹೋಗಿ ಕಣ್ಣಿಂದ ನೋಡುವ ಅವಶ್ಯಕತೆ ಇಲ್ಲ. ಗೊತ್ತಿಲ್ಲದನ್ನು ನಾನು ಊಹೆ ಮಾಡಬಲ್ಲೆ. ಅದು ನಿಜವಾದ ಕತೆಗಾರಿಕೆ. ಸುಮ್ಮನೆ ನನ್ನ ಅನುಭವಗಳನ್ನೇ ಕ್ರೋಢೀಕರಿಸಿ ಬರಿತೀನಿ ಅನ್ನುವಂಥದ್ದು ಸ್ವಲ್ಪ ಕೆಳಮಟ್ಟದ ಕತೆಗಾರಿಕೆ ಅನಿಸುತ್ತೆ ನನಗೆ. ಮೇಲ್ಮಟ್ಟದಂದರೆ ಕಲ್ಪನೆಯಲ್ಲಿ ಒಂದು ಜಗತ್ತನ್ನು ಸೃಷ್ಟಿಸ್ಕೊಡುವುದೇ ಒಂದು ಮೇಲ್ಮಟ್ಟದ ಕತೆಗಾರಿಕೆ ನನಗೆ. ಸೊ ಆ ನಿಟ್ಟಿನಲ್ಲಿ ನನಗೆ ಈ tejo tungabhadra ಬರೆಯುವ ಒಂದು ಅನುಭವ. ಸೊ ಆ ಒಂದು ಧೈರ್ಯ ನಮ್ಮೆಲ್ಲ ಭಾರತೀಯ ಲೇಖಕರಿಗೆ ತುಂಬ ಬೇಕು. ಸೊ ಇವಾಗ ಪಂಚತಂತ್ರ ಇದೆಯಪ್ಪ, ಪಂಚತಂತ್ರ ವಿಷ್ಣು ಶರ್ಮಾ ಅಂತ ಹೇಳ್ತಾರೆ ಅದನ್ನು, ವಿಷ್ಣು ಶರ್ಮಾ ಬರೆದಿದ್ದು ಅಂತ.
ಹೌದು,
ಅವನಿಗೇನು ಗೊತ್ತು ಅಷ್ಟೆಲ್ಲ ಪ್ರಾಣಿಗಳ ಸ್ವಭಾವ ಅವುಗಳಿದ್ವು, ಏನೂ ಗೊತ್ತಿಲ್ಲ.
ದುರ್ಗಸಿಂಹ
ದುರ್ಗಸಿಂಹ ಕನ್ನಡಕ್ಕೆ ಅನುವಾದ ಮಾಡಿದ್ದು, ವಿಷ್ಣು ಶರ್ಮ ಮುಂಚೆ ಬರೆದಿದ್ದಲ್ವ.
ಅದನ್ನ
ಸೊ ಸಂಸ್ಕೃತದಲ್ಲಿ ಅದು ವಿಷ್ಣು, ಅದು ತುಂಬ ಹಳೇದದು, ಕ್ರಿಸ್ತಪೂರ್ವದ ಕೃತಿ ಅದು ಪಂಚತಂತ್ರ.
ವಿಷ್ಣು ಶರ್ಮ ಅದನ್ನ ಇವರು ನಮ್ಮ
ಯಾಕಂದರೆ ನಮಗೆ ಸಿಲ್ಕ್ ರೂಟ್ 1ನೇ ಶತಮಾನ 2ನೇ ಶತಮಾನದಲ್ಲೆಲ್ಲ ಬರೀ ಪಂಚತಂತ್ರಗಳು ಕಾಣುತ್ತೆ. ಜನರು ಪಂಚತಂತ್ರ ಮಾತಾಡೋದು, ಪಂಚತಂತ್ರ ಕಥೆಗಳನ್ನ ಹೇಳ್ಕೊಂಡಿರೋದು ಗೊತ್ತಾಗುತ್ತೆ ನಮಗೆ. It's a very old book. ಪಂಚತಂತ್ರದಿಂದಲೇ Arabian nights ಉಟ್ಕೊಂಡಿರೋದು.
ಹ್ಮ್ ಹ್ಮ್ ಓಕೆ ಓಕೆ ಈ ಅಲಾದೀನ್ ಇದೆಲ್ಲ ಬರುತ್ತೆ.
Arabian ನೈಟ್ಸ್ಗೆ ಮೂಲ ಪಂಚತಂತ್ರವೇ. ಅದೆಲ್ಲ ಇದ್ರ ಮೂಲದಿಂದ ಅದು ಹುಟ್ಕೊಂಡಿದೆ ಅದು ಆ ಕಥೆಗಳು.
ಹಾ ಹಾ ಹಾ
ಇವ್ರು ಹಾಗೆಲ್ಲ ಪಂಚತಂತ್ರದಲ್ಲಿ ಮಾಡ್ಕೊತ ಒಂದರಿಂದ ಒಂದರಿಂದ ಒಂದು ಕಥೆಗಳು ಸರಪಣೆ ಮಾಡ್ಕೊತ ಹೋಗ್ತಾನೆ ವಿಷ್ಣು ಶರ್ಮ ಅಲ್ವಾ. ವಿಷ್ಣು ಶರ್ಮಗೆ ಭಯನೇ ಇರಲಿಲ್ಲ, ಎಲ್ಲರ ಜೊತೆಲೆ ಮಾತಾಡಿಸ್ದ, ಹುಲಿ ಜೊತೆಲಿ ಮಾತಾಡಿಸ್ದ, ಸಿಂಹ ಜೊತೆಲಿ ಮಾತಾಡಿಸ್ದ, ಎಲ್ಲ ಮನುಷ್ಯ ಸ್ವಭಾವ ಮತ್ತು ಪ್ರಾಣಿಗಳ ಸ್ವಭಾವ ಎಲ್ಲವನ್ನೂ ಸೇರಿಸಿ ಸೇರಿಸಿ ಒಂದು ಕತೆ ಮಾಡಿದ್ನಲ್ಲ. ಸೊ ಅವನೇನಾದರೂ ಒಂದು ವಾಸ್ತವದಲ್ಲಿ ಬರೆಯೋಕ್ಕೆ ಹೋದ್ನಾ ಅವನು? ಇಲ್ಲ. ಆ ಒಂದು ಶಕ್ತಿ ನಮಗೆಲ್ಲರಿಗೂ ಬೇಕು ಅಂತ ನಾ ಹೇಳೋದು. ಸೊ ಆ ಪ್ರಯತ್ನವನ್ನು ನಮ್ಮ ಲೇಖಕರು, ಎಸ್ಪೆಷಲಿ ಕತೆಗಾರರು ಮಾಡಬೇಕು. ಮೇಲಕ್ಕೆ ಹೋಗಿ ಸ್ವಲ್ಪ ಅಲ್ಲೇ ಉಳ್ಕೊಂಬಿಡ್ಬೇಡಿ ಅಂತ. ಬಟ್ ಆದ್ರೂ ಯಾವುದೇ ಕಾರಣಕ್ಕೂ ಕತೆಗಾರರೊಬ್ರಿಗೆ ಹಿಂಗೆ ಬರೀರಿ ಅಂತ ಹೇಳೋದೇ ತಪ್ಪು.
ಕರೆಕ್ಟ್,
ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಬರಿಬೋದು. ಸೊ ನನ್ನ ನಿಟ್ಟಿನಲ್ಲಿ ಕಲ್ಪನೆ ಬಹಳ ಮುಖ್ಯ ಅಂತ ಅನ್ಸುತ್ತೆ ನನಗೆ.
True true sir.
I tried my level best.
ಅಂದ್ರೆ ಈಗ ನಾವು ಒಂದು ಕಲೆ ಅಂತ ತಗೊಂಡಾಗ್ಲೇನೆ ಇದನ್ನೇ ಬರಿತೀನಿ ಅಂತ ಕುತ್ಕೊಂಡ್ಬಿಟ್ರೆ ಅದು ಪ್ರಾಡಕ್ಟ್ ಆಗುತ್ತೆ, ನಾನು ಆರ್ಡರ್ ತಗೊಂಡಂಗ ಆಗ್ಬಿಡುತ್ತೆ.
ಹಾಂ, ಅಲ್ಲ, ನನಗೆ ಗೊತ್ತಿರೋದನ್ನೇ ಬರಿತೀನಿ ಅನ್ನೋದು ಸಮಸ್ಯೆ ಅಂತ ನಾ ಹೇಳ್ತಿರೋದು.
ಗೊತ್ತಿರೋದನ್ನೇ ಅಥವಾ ನೀವು ಡಿಸೈಡ್ ಆಗಿ ಬರೆಯೋದು ಅದು ಸೃಜನಶೀಲಾತ್ಮಕತೆ ಅಲ್ಲೆಲ್ಲೂ ಬರೋದಿಲ್ಲ ಅನ್ನೋದು ಇನ್ಫಾರ್ಮೇಟಿವ್ ಆಗ್ಬಿಡುತ್ತೆ.
ಗೊತ್ತಿರೋದನ್ನೇ ಅಂತ. ಅದು ಅಲ್ಲ, ಎಲ್ಲೋ ಮೇಲಕ್ಕೆ ಹೋಗಲೇಬೇಕು, ಇನ್ಫಾರ್ಮೇಟಿವ್ ಆಗುತ್ತೆ, ಆಗ ಅದು ಆತ್ಮಕಥಾನಕ ಆಗುತ್ತೆ. ಸೃಜನಶೀಲತೆ ಇರುತ್ತೆ, ಇಲ್ಲ ಅಂತಲ್ಲ, ಸೃಜನಶೀಲತೆ ಬಂದೇ ಬರುತ್ತೆ, ಕ್ರಿಯೇಟಿವಿಟಿ ಬರುತ್ತೆ, ಬಟ್ ಆತ್ಮಕಥಾನಕದ ಬೇರೆ ಬೇರೆ ಮುಖಗಳು ಕಾಣಿಸ್ತಾ ಹೋಗ್ಬಿಡುತ್ತೆ. ಅದನ್ನು ಮೀರಬೇಕು ಅನ್ನುವಂಥದ್ದು ನಾವು ಹೇಳ್ತಾ ಇರೋದು. ಸೊ ಅದು ಬರುತ್ತೆ, ಅಂದರೆ ಆರಂಭದಲ್ಲೇ ಬರಲ್ಲ ಯಾರಿಗೂ, ಕತೆಗಾರಿಗೂ ಆರಂಭದಲ್ಲೇ ಆ ಧೈರ್ಯ ಬರಲ್ಲ. ಸ್ವಲ್ಪ ಬೆಳೀತಾ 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 ನಮಗೆ ಕತೆಗಾರಿಕೆ ಒಲ್ದಾಗ ಅದು ಸಿಗುತ್ತೆ ನಮಗೆ, ಆ ಮಟ್ಟಿನ ಒಂದು ಕತೆಗಾರಿಕೆ ಮಾಡ್ಬೋದು ಅಂತ ಅನ್ಸುತ್ತೆ. ಇವಾಗ ಭೈರಪ್ಪನವ್ರ ಪರ್ವ ನೋಡಿಕೊಂಡ್ರೆ ಆ ಪರ್ವನ ವಿಜುವಲೈಸೇಷನ್ ಇದೆಯಲ್ಲ, ಯಾವ ಮಟ್ಟದಲ್ಲಿ ವಿಜುವಲೈಸೇಷನ್ ಮಾಡಿದ್ದು ಪರ್ವ ಇಸ್ ಒಂಥರ ನನಗನ್ಸೋ ಮಟ್ಟಿಗೆ ಗದ್ಯ ರೂಪದಲ್ಲಿ ಭಾರತದಲ್ಲಿ ಬಂದಂತಹ ಎಲ್ಲ ಮಹಾಭಾರತದ ಕಥನಗಳಲ್ಲೇ ಅತ್ಯಂತ ಶ್ರೇಷ್ಠವಾದದ್ದು ಪರ್ವ.
ಹೌದು ಹೌದು, ಎಷ್ಟು ಫ್ರೀಡಮ್ ತಗೊಂಡಿದೆ ತುಂಬಾ
ಆ ಮಟ್ಟದಲ್ಲಿ ಯಾರೂ ಬರೆದಿಲ್ಲ. ನಾವೆಲ್ಲ ಓದಿದ್ದೀನಿ, ಮಲಯಾಳಂನಲ್ಲಿ ಬಂದಿದೆ, ತಮಿಳ್ನಲ್ಲಿ ಬಂದಿದೆ, ತೆಲುಗುನಲ್ಲಿ ಎಲ್ಲ ಓದಿದ್ದೀನಿ ನಾನು.
ಎಲ್ಲ ಭಾಷೆಯಲ್ಲೂ ಬರುತ್ತೆ,
ಏನೇನು ಬರೆದಿದ್ದಾರೆ ಅಂತೆಲ್ಲ ಓದಿ, ಹಿಂದಿ ಇಂಗ್ಲೀಷ್ ಎಲ್ಲ ಓದ್ಕೊಂಡಿದ್ದೀನಿ ನಾನು, ಅಂದರೆ ಟ್ರಾನ್ಸ್ಲೇಟೆಡಲ್ಲಿ ಓದಿದ್ದೀನಿ. ಯಾರೂ ಭೈರಪ್ಪನ ಮಟ್ಟದಲ್ಲಿ ಅದು ಸೃಜನಶೀಲವಾಗಿ ಆ ಜಗತ್ತನ್ನು ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ.
ತುಂಬಾ ಆಕ್ಚುಲ್ ಆಗಿ
It's one of the most powerful books of India actually.
Bhairappa.
ಅದು ಆ ಕಾಲದಲ್ಲಿ ತುಂಬ ಹಿಂದೆ ಬರೆದಿರೋದು, ಎಷ್ಟು ಹಿಂದೆ ಬರೆದಿರೋದು ಪುಸ್ತಕ.
ಹೌದು,
ಇವಾಗಲೇ 50 ವರ್ಷದ ಆಯಿತು ಅನಿಸುತ್ತೆ ಭೈರಪ್ಪ ಪರ್ವ ಬರೆದು. ಅದು ಹಿಂಗೆ ಯೋಚನೆ ಮಾಡಿದ್ರಪ್ಪ ಆ ಥರದ್ದು ಬರವಣಿಗೆ ಅಂತ ನಂಗೆ ಆಶ್ಚರ್ಯ ಆಗುತ್ತೆ.
Correct sir,
So that is required. ಅವರು ಸ್ಟ್ರಗಲ್ ಮಾಡ್ತಾರೆ. ಅವರು ಕೃಷ್ಣನ್ ಬರಿಬೇಕಲ್ಲಕ್ಕೆ ನನಗೆ ದ್ವಾರಕೆಯ ಬಗ್ಗೆ ಬರೆಯೋದಕ್ಕೆ ಆಗ್ತಿರ್ಲಿಲ್ಲ.
ಕರೆಕ್ಟ್
ಒಂದೆರಡು ಸಾಲು ಬರೋಷ್ಟೊತ್ತಿಗೆ ನನಗೆ ಸುಸ್ತಾಗ್ತಿತ್ತು. ಅದಕ್ಕೆ ನಾನು ಪ್ರವಾಸ ಮಾಡಿದೆ ಅಂತ ಹೇಳ್ತಾರೆ. ಎಲ್ಲ ಪ್ರವಾಸ ಮಾಡಿ ಮಾಡಿ ಧೈರ್ಯ ತೊಗೊಂಡೆ ನಾನು.
ಕರೆಕ್ಟ್.
ಆ ಸಮುದ್ರದ ತುದಿಯ ಮೇಲೆ ಕುತ್ಕೊಂಡಾಗ ಒಂದು ಸಲ ಅನಿಸುತ್ತೆ ಅವ್ರಿಗೆ, ನಾನಿವಾಗ ದ್ವಾರಕೆಯ ಪ್ರವೇಶವನ್ನು ಮಾಡಬಲ್ಲೆ, ನಾನಿವಾಗ ಮಾಡ್ಬೋದು ನಾನು ದ್ವಾರಕೆಯ ಪ್ರವೇಶ ಅಂತಂದ್ಬಿಟ್ಟು ಬರೀತಾರೆ. ಆಮೇಲೆ ಸುಲಭವಾಗಿ ಬರ್ಕೊಂಡು ಹೋಗ್ಬಿಟ್ಟೆ ಅಂತ ಹೇಳ್ತಾರೆ.
ಹೌದು,
ಆರಂಭದಲ್ಲಿ ಕಷ್ಟಪಟ್ಟೆ, ಆಮೇಲೆ ನಿಧಾನಕ್ಕೆ ಅದ್ರ ವೇಗ ಬಂತು ಅಂತ. ಆ ಮಟ್ಟದಲ್ಲಿ ನನ್ನ ಗೊತ್ತಿಲ್ಲ ಜಗತ್ತನ್ನು ನಾನು ಕಟ್ಕೊಡ್ತೀನಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ಕತೆಗಾರನಿಗೆ ಬೇಕು.
ಕರೆಕ್ಟ್.
ಅದು ಸಿಗಲಿಲ್ಲ, ಅದು ಆಗಲಿಲ್ಲ ಅಂದರೆ ಬಹಳ ಸೀಮಿತದಲ್ಲಿ ಬರಿತೀವಿ ನಾವೆಲ್ಲರೂ ಅಂತ.
ಹೌದು, ಆಕ್ಚುಲಿ ನೀವು ಹೇಳ್ದಾಗೆ ಸಾರ್ಥನು ಕೂಡ ತುಂಬಾ ಈ ತರದ ಎಲಿಮೆಂಟ್ಗಳು.
ಸಾರ್ಥನೂ ಅಷ್ಟೇ. ಅವು ಎರಡು ಐತಿಹಾಸಿಕ ಅಂತ ತೊಗೊಂಡ್ರೆ, ಅಂದರೆ ಆವರಣನೂ ಮುಂದೆ ಐತಿಹಾಸ ಬರೆದ್ರು, ಇದು ಪುರಾಣ ಅಂತ ತೊಗೊಂಡ್ರೆ ಇದನ್ನು. ಬಟ್ ಅದಕ್ಕಿಂತ ಮೀರಿದ್ದೇನಂತಂದರೆ ಇದು ಸಾರ್ಥಕ್ಕೆ 8ನೇ ಶತಮಾನ ಇಟ್ಕೊಳ್ತಾರೆ, ಬೇಸ್ ಮಾಡ್ಕೊಳ್ತಾರೆ. ಆಮೇಲೆ ಇದಕ್ಕೆ ಬರೋಷ್ಟೊತ್ತಿಗೆ, ಆವರಣ ಬರೋಷ್ಟೊತ್ತಿಗೆ ಮುಂದಿನ ಶತಮಾನಗಳಿಗೆ ಬರ್ತಾರೆ ಅವರೆಲ್ಲ. ಇಸ್ಲಾಂ ಬಂದ ಮೇಲೆ ಭಾರತಕ್ಕೆ ಬರುವಂಥದ್ದು ಬಂದಿರ್ತಾರೆ.
ಹೌದು.
ಬಟ್ it's important. ನಾವೇ ಫಸ್ಟು ಅಂತ ಹೇಳ್ಕೊಳ್ಳೋದೇ ತಪ್ಪು. ನಾವು ಮತ್ತೆ ಮತ್ತೆ ರಿಪೀಟ್ ಮಾಡ್ತಿರ್ತೀವಿ, ಅವೇ ಸಾಧನೆಗಳನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತೀವಿ ಅಂದ್ಕೊಳ್ಳೋದೇ ಒಳ್ಳೆಯ ಸ್ವಭಾವ. ಇತಿಹಾಸಕಾರರು ಏನು ಹೇಳ್ತಾರೆ ಅಂದರೆ, ಒಂದು ಹಿಡಿ ಮೆಣಸನ್ನು ಕಳ್ತನ ಮಾಡುವುದು ಒಂದು ಬ್ಯಾಂಕ್ ರಾಬರಿಗೆ ಸಮವಾಗಿತ್ತು ಆ ಕಾಲದಲ್ಲಿ. ನೀನು ಮುತ್ತಿಗೆಯಿಂದ ಬಿಟ್ಟೋಗು, ನಿಂಗೆ ಏನು ಬೇಕೋ ಅದು ಕೊಡ್ತೀನಿ ಅಂತಾನೆ. ಅವನೇನು ಹೇಳ್ತಾನೆ, ಏನು ಡಿಮ್ಯಾಂಡ್ ಮಾಡ್ತಾನೆ ಅಂದರೆ, ಈ ಮುತ್ತಿಗೆ ಹಾಕಿದ ರಾಜ 2 ಚೀಲ ಮೆಣಸು ಕೊಡು ಅಂತ ಕೇಳ್ತಾನೆ.
Okay.
14th century 15th century ಟೈಮ್ನಲ್ಲಿ this was really like a gold. So it was very important actually. So ಅದು ಎಕ್ಸಾಗ್ರೇಷನ್ ಅಲ್ಲ.
ಅಂದ್ರೆ ಜಗತ್.